ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ.
ಕೇಳತೀದಿ. ಹೌದು.
ಏ ಹೆಣಕ ಒಟ್ಟ ಕಿಮ್ಮತ್ತಿಲ್ಲ ಅಂದಿ ಜಗದಾಗ,
ದಾಗ ಆ
ತಮ್ಮ ಹೆಣಕ ಕಿಮ್ಮತ್ತೈತಿ ತಗದ ಕೊಡವೇನೋ ನಿನಗ.
ನಗ ಆ
ಮನುಷ್ಯ ಸತ್ತ ಬಳಕ ಶೃಂಗಾರ ಆಗತೈತೋ ಹೆಣಕೀಗ.
ಅವಾಗ ಆ
ಏ ಸತ್ತ ಬಳಕ ಹೆಣದ ಒಳಗ ಜೀವ ಮಾತ್ರ ಇರುವುದೇ,
ಅದೆಲ್ಲ ಹೌದಲ್ಲ.
ನಿನ್ನ ಜೀವ ಹೋಗಿರ್ತದೋ ತಮ್ಮ ಕೇಳುವ.
ಅವಾಗ
ಅಲ್ಲಿ ಹೆಣಕ ಶೃಂಗಾರ ಮಾಡತಾರ ಸತ್ತ ಮ್ಯಾಗ.
ಅವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದು ಅಲ್ಲದ ಚಪ್ಪಲಕ್ಕ ಕಿಮ್ಮತ್ತೈತಿ ಅಂದಿನ.
ನಮಗ ಹೌದವ.
ಏ ಚಪ್ಪಲ್ ಅದರಿಂದ ತಯಾರಾಗ್ಯಾವ ತಿಳಿದಿಲ್ರಿ ನಿಮಗ.
ನಿನಗ ಆ
ಈ ಚಪ್ಪಲ್ ತಯಾರಾದದ ಸುದ್ದಿ ಕೇಳೋ ಇನ ಮ್ಯಾಗ.
ಗ ಆ
ಕಲ್ಯಾಣದೊಳಗ ಹರಳಯ್ಯಪ್ಪ ನಡೆದಿದ್ದ ಕೇಳೋ ಆವಾಗ.
ಆ
ಏ ಹರಳಯ್ಯನವರು ಹಾದಿ ಹಿಡದ ಹೋಗುವಂತ ಟೈಮದೊಳಗ
ಒಳಗ ಏನಾಯ್ತವ?
ಏ ಬಸವಣ್ಣಪ್ಪ ಬಂದಾನಪ್ಪ ಅವನ ಎದುರೇ.
ಈಗ
ಬಸವಣ್ಣಪ್ಪನ ನೋಡಿ ಹರಳಯ್ಯ ಅಂದೋ ಹೆಂಗ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಬಸವಣ್ಣಪ್ಪನ ನೋಡಿದ ಬಳಕ ನಮಸ್ಕಾರ ಅಂದಾನ.
ಆಗ ಹೌದವ.
ಏ ಶರಣ್ರಿಯಪ್ಪ ಅಂದ ಹರಳೈ ಬಸವಣ್ಣಪ್ಪಗ. ಹೊಳ್ಳಿ ಬಸವಣ್ಣಪ್ಪ ಶರಣು ಶರಣಾರ್ಥಿ ಅಂದು ಅವನೀಗ.
ಆವಾಗ
ಎರಡ ನಮಸ್ಕಾರ ಹೊಳ್ಳಿ ಬಂದು ಹರಳೈನವರೀಗ. ಏ ಇವ ನಮಸ್ಕಾರ ನಾನು ಹೆಂಗ ಮುಟ್ಟಿಸ್ಲಿ ಅಂತ ತಿಳಿ
ಏನ್ ಮಾಡ್ತಾರ್ರಿ?
ಏ ಕೌಂದಿ ಹೊಚ್ಕೊಂಡು ಮನ್ಕೊಂಡ ಹರಳೈ ತನ್ನ ಮನೆಯ.
ಅಂದಾಗ
ಆಗ ಕಲ್ಯಾಣಮ್ಮ ಕೇಳ್ತಾಳಪ್ಪ ಹೊಳ್ಳಿ ಹರಳೈ,
ಆಗ ಹಾಗೆ ಆಗ ಹಾಗೆ ಆಗ ಹಾಗೆ
ನಕ್ಕೋತ ಕೆಲಕೋತ ಇರವ್ರ ನೀವ ಇಂದ ಮನೆಗೆ ಅಂದ್ರ ಏ
ಈಗ ಯಾಕೆ ಮಕ್ಕೊಂಡ್ರಿ ಸ್ವಾಮಿ?
ಅಂತದೇನ ಮಾತ ಬಂದದಪ್ಪ ಅಂದಳು ಅವನೀಗ.
ವಾಗ
ಇದ್ದ ಪರಿಸ್ಥಿತಿ ಎಲ್ಲ ಹೇಳನ ಕಲ್ಯಾಣಮ್ಮಗ.
ಆ
ಸ್ವತಃ ದಾರಿ ತೋರಿಸಿ ಕೊಟ್ಟಾಳಪ್ಪ ಹರಳೈನವರೀಗ.
ಆ
ಏನ್ ನಿಮ್ಮ ಬಲಗಾಲ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡ್ರಿ,
ಹೌದಲ್ಲ.
ನನ್ನ ಎಡಗಾಲ ತೊಗಲ ತೆಗಿವಂದೆ ಅಂದ್ಳು. ಆವ ಅಲ್ಲೇ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡಿದಾಗ
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಎರಡು ಪಾದ ರಕ್ಷೆ ಮಾಡಿ ಬಸವಣ್ಣಪ್ಪಗ ಕೊಟ್ರು.
ಆಗ ಖರೆ ಐತಲ್ಲ.
ನಿಮ್ಮ ಹರಳೈನವ್ರಿಗೆ ಹಾದಿ ತೋರ್ಸಳ ಕಲ್ಯಾಣ ಮಾಗ. ಏನ್ ಹೇಳ್ತಾರಿ?
ಏನಂತ ಹೇಳ್ತಾರೆ ಯವ್ವ?
ಚಪ್ಪಲಕ್ಕ ಕಿಮ್ಮತ್ತೈತೆತ್ತ.
ಹೌದಾ?
ಕೌಂದಿ ಹೊಚ್ಕೊಂಡ ಮನ್ಕೊಂಡಿದ್ರಿ ಮಸಬಿನಾಳ ಹರಳೈನವ್ರ.
ಹೌದು ಹೌದು ಯವ್ವ.
ಹೊಳ್ಳಿ ನಮಸ್ಕಾರ ಮುಟ್ಟಿಸು ತಾಕತ್ತು ನಿಮ್ಮ ಒಳಗೆ ಇದ್ದಿದ್ದಿಲ್ಲ.
ಹೌದು ಹೌದು,
ನಮ್ಮ ಕಲ್ಯಾಣಮ್ಮ ಹಾದಿ ತೋರಿಸಿ ಕೊಟ್ಟಾಳ.
ಕರೆ ಇದ್ರಲ್ಲ.
ಅವನ್ ನಿನಗೆ ಬರೇ ಎರಡು ನಮಸ್ಕಾರ ಮಾಡ್ಯಾನಂದ್ರ ಅವ್ನ ನಮಸ್ಕಾರ ಮುಟ್ಟಿಸ್ಲಾಕ ನಾ ಹಾದಿ ತೋರಿಸಿ ಕೊಡ್ತಾನಂದಳಕಿ.
ಹೌದು,
ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದ ಪಾದರಕ್ಷೆ ಮಾಡ್ರಿ, ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದ ಪಾದರಕ್ಷೆ ಮಾಡಿ ಕೊಡ್ತಾನೆ.
ಮಾಡ್ರಿ.
ನೀವು ಎಡ್ಡು ಹೋದ ಬಸವಣ್ಣಪ್ಪಗ ಮೆಟ್ಟಗೊಲ್ಲ ಕೊಡ್ರಿ ಅಂದಾಗ ನಿಮಗ ಹರ ಶರಣು ಶರಣಾರ್ಥಿ ಹರಳಯ್ಯ ಅಂದಾನಲ್ಲ, ಇವೆರಡು ನಮಸ್ಕಾರ ಮುಟ್ಟತಾವತ್ತೇಳಿ ಹಾದಿ ತೋರಿಸಿ ಕೊಟ್ಟವ್ರ ನಾವ.
ಹೌದು ಹೌದು. ಹಾ, ಖರೆ ಐತಲ್ಲ.
ಮ ಇದ್ರೊಳಗೆ ನಿಮ್ಮ ಅಪ್ಪನ ಪಾಲು ಏನು ಬತ್ತ?
ಇವಂದು ಏನೂ ಇಲ್ಲ.
ಚಪ್ಪಲ್ ತಯಾರಾದದು ನಮ್ಮಿಂದ, ಅವು ನಮ್ಮ ಚರ್ಮದಿಂದ.
ಹೌದಾ? ಖರೆ ಐತಿ.
ಚಪ್ಪಲಕ್ಕೆ ಕಿಮ್ಮತ್ತಿರ್ಲಿ. ಮತ್ತೆ ಇನ್ನೊಂದು ಮಾತು ಹೇಳಿದಿ, ದೇಹಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳ್ರಿ.
ಮತ್ತೆ ಯಾವ್ದ್ರಿ? ಹಾ, ಹೇಳಿ
ಒಂದಾನೊಂದು ಟೈಮದೊಳಗೆ ಯಾವ ಗಾಂಧಾರ ದೇಶದ ರಾಜ ಸುಬಾಲ, ಇವನು ನೂರು ಮಂದಿ ಮಕ್ಕಳಿದ್ದು ಗಂಡು ಮಕ್ಕಳು.
ಏನಾಗಿತ್ರಿ? ಹೌದಾ? ಹೌದು ಹೌದೇವ.
ಇವನ ಹೊಟ್ಟಿಲೆ ಯಾರು ಹುಟ್ಟಿರುವ?
ಯಾರ್ರೀ?
ಗಾಂಧಾರಿ.
ಹೌದು
ಗಾಂಧಾರ ದೇಶದ ರಾಜನ ಮಗಳ ಗಾಂಧಾರಿ ಜನ್ಮ ತಾಳಿದಾಗ ಆ ಗಾಂಧಾರಿ ಹೊಟ್ಟಿಲೆಯೇ ನೂರು ಮಂದಿ ಕೌರವರ, ಒಬ್ಬಾಕಿ ಹೆಣ್ಣು ಮಗಳಾಕಿನ ದುಶ್ಯಳ ಅಂತ ಹೇಳ್ಬೇಕು ಹೆಣ್ಣು ಮಗಳ ಜನ್ಮ ತಾಳಿಗಳು.
ಹೌದು ಹೌದು ಹೌದೇವ.
ನೂರು ಮಂದಿ ಕೌರವರಿಗೆ ಐದು ಮಂದಿ ಪಾಂಡವರಿಗೆ ಕೂಡಿದಂಥ ಸಭಾದೊಳಗೆ ಇದರ ಬದರ ನಿತ್ತ ವಾದ ಬಿದ್ದಿತ್ತ.
ಹಾ, ಏನಂತ ಬಿದ್ದೈತಿಯವ?
ಅವಾಗ ಇವ ಭೀಮ ಸುಮ್ಮ ಕುಂಡ್ರಲಿಲ್ಲ.
ಹಾ, ಏನ್ ಮಾಡ್ತಿದ್ದ?
ದುರ್ಯೋಧನಗೊಂದು ಮಾತಂದ, ಹೋಗೋ ದುರ್ಯೋಧನ, ನಿಂದೆದ್ರದ ಪದ್ಧತಿ ಹೇಳತಿ, ನೀನು ವಿಧಿವೇ ಪುತ್ರದಿಯೋ ಮಗನ ಅಂದ ಬಿಟ್ಟ.
ಏನಂತ್ರಿ? ಹೌದಾ? ಹೌದು ಹೌದಲ್ಲ.
ಅವಾಗ ದುರ್ಯೋಧನಗ ಸಿಟ್ಟು ಬತ್ತು.
ಹಾ, ಸೆಟ್ಟು ಬಂದು ಏನ್ ಮಾಡ್ತಾನೆ ಇವ?
ದುರ್ಯೋಧನ ಅಂದ, ಏ ಮಗನ ಅಂದವ, ನಾಯಕ ವಿಧಿವೆ ಪುತ್ರ ಇರ್ತಾನೋ, ನನ್ನ ತಂದೆ ಅದಾನ ಧೃತರಾಷ್ಟ್ರ, ನಮ್ಮವ್ವ ಯಾಕೆ ವಿಧಿವೆ ಆಗ್ತಾಳ ಅಂದಾಗ ಬೇಕಾದ್ರೆ ಹೋಗಿ ನಿಮ್ಮ ಮುತ್ಯಾದನ ಗಾಂಧಾರ ದೇಶದ ರಾಜ ಸುಬಾಲ ಅವನು ಕೇಳೋಗ.
ಹಾ, ಅದಾನ್ರಲ್ಲ. ಹೌದಾ? ಕೇಳ್ಕೊಂಬ ಹೋಗ.
ಆವಾಗ ದುರ್ಯೋಧನ ಹೋದ ತನ್ನ ಅಣ್ಣತಮ್ಮರನ್ನೆಲ್ಲ ಕರ್ಕೊಂಡ ಸುಬಾಲದ ಎಲ್ಲಿ ಗಾಂಧಾರ ದೇಶಕ್ಕೆ ಹೋಗಿ ಕೇಳ್ತಾನೆ, ಏ ಅಜ್ಜ ಏನು ಹಕೀಕತ್ ಐತಿ ನನಗೆ ಹೇಳು ಅಂದಾಗ ಅವಾಗ ಯಾವ ರಾಜ ಹೇಳ್ತಾನ, ನಿಮ್ಮವ್ವ ವಿಧಿವೆ ಇದ್ದದ ಖರೆಯಪ್ಪ, ನಡಬ ಈಗ ಬಂದಕ್ಕಿನ ಲಗ್ನ ಮಾಡಿ, ಆದ್ರ ಮೊದಲು ಒಂದು ಲಗ್ನ ಆಗಿತ್ತಕಿಗೆ.
ಹೌದು, ಹೋಗಿ. ಹಾ, ಏನಂತ ಹೇಳ್ತಾನೆ ಇವ? ಹಾ, ಹೌದು ಹೌದು.
ಯಾರ ಸಂಗಟ?
ಯಾರ ಸಂಗಟ ಇವ?
ಯಾವ ಗಾಂಧಾರಿ ಹುಟ್ಟಿದ ತಕ್ಷಣ ಆಕಿದೊಂದು ದಗದಾಗಿತ್ರಿಪ್ಪ.
ಹಾ. ಏನಾಗಿತ್ರಿ?
ಈಗ ನೋಡ್ರಿ, ನಮ್ಮ ಮನ್ಯಾಗ ಕೂಸುಗಳು ಹುಟ್ಟಿದ್ವು ಅಂದ್ರ ಹುಟ್ಟಿದ ತಾರೀಕ ದಿವಸ ಟೈಮ ತಗೊಂಡು ಹೋಗ್ತೀವಿ ನಾವು ಪುರೋಹಿತ್ರ ತ್ಯಾಕ.
ಹೌದು ಹೌದ್ರಲ್ಲ.
ಯಾಕ ಏನ್ರೆ ಸೂತಕ್ ಬಂದತ್ತೇನ, ಅಪ್ಪನ ಮ್ಯಾಲ ಬಂದತ್ಯೋ, ಅವನ ಮ್ಯಾಲ ಬಂದತ್ಯೋ, ಆಯಿ ಮ್ಯಾಲ ಬಂದತ್ಯೋ, ಮುತ್ಯನ ಮ್ಯಾಲ ಬಂದತ್ಯೋ, ಏನ್ ಯೂಟ್ಯೂಬ್ ಮಾಡೋರ್ ಮ್ಯಾಲ ಬಂದತ್ಯೋ,
ಯಾಕ್ರಿ? ಹಾ ಹೌದಾ? ಹಾ ಏನ್ ಹಾಡವನ ಮ್ಯಾಲ ಬಂದೈತು?
ಏನ್ ಈ ಗಂಡ ಹಾಡೋದು ಹೋಗುದು ಬಂದತ್ಯೋ, ಹಿಂಗ ತಿಳಿದ ಆ ಅವಂದೆಲ್ಲ ಅದನ್ನ ತಾರೀಖು ತಕ್ಕೊಂಡು ಬರ್ಲಾಕ ಹೋಗ್ತೀವಿ.
ಹಾ ಮೊದಲ ಹಲಿಗೆ. ಹೌದ್ರಿ.
ಅವಾಗ ಪುರೋಹಿತ ಏನು ಹೇಳ್ತಾನೋ, ಅವನ ಮ್ಯಾಲ ಪೀಡಾ ಬಂದಿತ್ತಂದ್ರ ಮೂರು ತಿಂಗಳು ಮಾರಿ ತೋರಿಸ್ಬೇಡ್ರಿ ತಾನ, ಅಪ್ಪನ ಮ್ಯಾಲ ಬಂದಿತ್ತಂದ್ರ ಆರು ತಿಂಗಳು ತೋರಿಸ್ಬೇಡ್ರಿ ಮಾರಿ ಅತ್ತಾನ, ಆಯಿ ಮುತ್ಯನ ಮ್ಯಾಲ ಬಂದಿತ್ತಂದ್ರ ಮನಿ ಬಿಟ್ಟು ಹೋಗ್ರಿ ಅಂತ ಹೇಳ್ತಾನ.
ಏನಂತ ಹೇಳ್ತಾನ ತಂಗಿ? ಹೌದಲ್ಲ? ಹೌದು ಹೌದು ಹೌದಲ್ಲ?
ಹಂಗ ಈ ಗಾಂಧಾರ ದೇಶದ ರಾಜ ಸುಬಾಲನ ಮಗಳ ಗಾಂಧಾರಿ ಹುಟ್ಟಿದ ತಕ್ಷಣ ಇಕ್ಕಿದ ಎಲ್ಲ ಚಲೋ ಇತ್ತ.
ಹಾ ಎಲ್ಲ ಚಲೋ ಐತಲ್ಲ.
ಆದ್ರ ಸ್ವಲ್ಪ ಲಗ್ನ ದೋಷ ಇತ್ತಿಕಿ ಕುಂಡಲಿ ಒಳಗ, ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಕಿತ್ತಕಿದ.
ಹಾ ಹಾ ಹಾ
ಹೆಂಗ ಅವ ಪುರೋಹಿತ ಅಂದ, ಏ ರಾಜ, ಸಾಕ್ಷಾತ್ ಇದು ಭಾಳ ದೊಡ್ಡ ಅವತಾರ ಐತಿ ನಿನ್ನ ಮನಿ ಒಳಗ ಖರೆ, ಈಕಿ ಜ ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಐತಿ ಅಂದವ.
ಹೆಂಗ್ರಿ? ಹಾ ಹೌದು ಹೌದು ಹೌದಲ್ಲ?
ಹೆಂಗ್ರಿ ಅಪ್ಪ ಅಂದಿವ ರಾಜ, ಈಕಿಗೆ ಮೊದಲಿನ ಗಂಡಗ ಮಾಡಿ ಕೊಟ್ರ ಮೊದಲಿನ ಗಂಡ ಸಾಯ್ತಾನೋ ಎರಡನೇದ ಗಂಡ ಬದುಕತಾನ ಈಕಿದ ಅಂತೇಳಿ ಹಿಂಗ ಜನ್ಮ ಕುಂಡ್ಲಿ ಒಳಗ ಬರ್ದತಿಕಿದಂದ್ರ ಅಂದಾಗ ಇವ ರಾಜ ಅಂದ, ಹಾ ಅಂದಿವ, ಹೆಂಗ ಮಾಡೋದಿನ, ಎಲ್ಲಾರು ಕೂಡಿ ವಿಚಾರ ಮಾಡಿ ನೀವ ಏನು ತೆಗಿತೀರಿ ತೆಗೀರಿ ನಿರ್ಣಯ ಅಂದ.
ಹೌದು ಹೌದು. ಅವಾಗ ಹಾ ಹೌದಲ್ಲ? ತೆಗಿರಿ ಅಂದಾಗ ಏನಾಯ್ತು ಮುಂದೆ?
ಎಲ್ಲಾರು ಕೂಡಿ ನಿರ್ಣಯ ಮಾಡ್ರಿ ಏನಂತ ಹೇಳಿ, ಮೊದಲಿನ ಗಂಡನ ಮಾಡಿ ಕೊಟ್ರ ಆಕಿ ಆ ಮನುಷ್ಯನ ಪ್ರಾಣ ಹೋಗುವಂಗಿತ್ತಂದ್ರ ಮೊದಲ ಮಾನವನ ಕೊಟ್ಟ ಲಗ್ನ ಮಾಡೋದು ಬೇಡ.
ಏನಂತ ತಂಗಿ? ಹೌದು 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 ಬ್ಯಾಡಲ್ಲ.
ಮನುಷ್ಯನ ಕೊಟ್ಟ ಲಗ್ನ ಮಾಡಿದೀವಿ ಅಂದ್ರ ಪ್ರಾಣ ಹತ್ಯೆ ಮಾಡಿ ಅವನ ಲಗ್ನ ಅವಂದ ಸುಮ್ಮನೆ ಒಬ್ಬ ಮನುಷ್ಯಂದ ಜೀವ ಕಳ್ದಂಗ ಆಗ್ತತಿ, ಬೇಡ.
ಹೌದು ಖರೆ ಐತ್ಲ.
ಮೂಕ ಪ್ರಾಣಿ ಒಳಗೆ ಹೋಗ್ಲಿ ಅಂತ ಹೇಳಿ ತಿಳ್ಕೊಂಡೆ ಹೋಂತಿನ ಸಂಗಟ ಲಗ್ನ ಮಾಡೋನು, ಮೊದಲ ಹೋಂತ ಸಾಯ್ತಂದ್ರ ಹಿಂದಾಗಡೆ ದತ್ತ ರಾಷ್ಟ್ರ ಕೊಟ್ಟ ಲಗ್ನ ಮಾಡೋಣ ತಿಳ್ಕೊಂಡು ಮೊದಲ ಹೋಂತಿನ ಸಂಗಟ ಲಗ್ನ ಮಾಡ್ರಿಕಿದ.
ಹಾ ಹೌದು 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 ಮಾಡಿದ್ರಲ್ಲ.
ಹೋಂತಿನ ಸಂಗಟ ಬರೇ ಲಗ್ನ ಮಾಡಿ ಕಡ್ಯಾಕಾಗುಡ್ದ ಹೋಂತ ಸಾಯ್ತ.
ಹಾ ಹೋತ ಸತ್ರಲ್ಲ.
ಹಿಂದಾಗಡೆ ದತ್ತರಾಷ್ಟ್ರ ಸಂಗಟ ಲಗ್ನ ತಾಕಿದೆ ಗಾಂಧಾರಿ ಅದ.
ಹೌದು ಹೌದು ಹೌದು.
ಈ ಸುದ್ದಿ ತಿಳಿದ ಇವ ದುರ್ಯೋಧನ ಕೋಪಿಷ್ಟ ಇದ್ದ.
ಹಾ
ಏ ಅಜ್ಜ, ನಮ್ಮವ್ವ ತಿಳಿದೋ ತಿಳಿಯಾರ್ದೋ ಸಣ್ಣಕ್ಕಿದ್ದಳು, ನಮ್ಮವ್ಗ ಇಂಥದ ಮಾಡಿ ಓ ಮಗನ ನೀ ಅಂತ ಹೇಳಿ ಈ ರಾ ಗಾಂಧಾರ ದೇಶದ ರಾಜನ ಮತ್ತು ಅವನ ಮಕ್ಕಳನ್ನ ಎಲ್ಲ ಹೋದ ಒಂದು ಹಾಳು ಮಣ್ಣಿನ ಗ್ವಾಡ್ಯಾಗ ಒಗದು ಬಿಟ್ಟ.
ಹಾ ಹೌದು. ಅವಾಗ ಏನಾಯ್ತು ಮುಂದೆ?
ಬರೇ ದಿನನಿತ್ಯ ಒಂದು ಮುಟ್ಟಿಗೆ ಅನ್ನ ಒಗಿಲಕತ್ತ ಎಲ್ಲಾರ ಹಿಂಬಾಲ, ಮನುಷ್ಯನ ಹಿಂಬಾಲ ಬರೇ ಒಂದು ಮುಟ್ಟಿಗೆ ಅನ್ನ.
ಹೌದು ಒಂದು ಮುಟ್ಟಿಗೆ.
ಹಿಂಗ ಒಂದು ನೂರ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ ಒಗಿತಿದ್ದ.
ಹೌದ್ರಲ್ಲ?
ಬರೇ ಒಂದು ಮುಟ್ಟಿಗೆ ಅನ್ನ ಮ್ಯಾಗ ಎಟ್ಟು ತಾಳ್ತದ್ರಿ ಇದು, ಅನ್ನಿನ ಕಾಯಿ ಐತಿ.
ಹೌದು
ಈ ಮಾನವ ಅನ್ನಿನೊಳಗಿನ ಹುಳ ಇದ್ದಂಗ, ಅನ್ನ ನೀರ ಇದ್ರ ಬದುಕುತ್ತ ತಿರ್ಕ ಬದುಕುದಂತ ಜೀವ ಅಲ್ಲಿದು.
ಖರೆ ಐತಲ್ಲ. ಹೌದು ಹೌದು.
ಹಂಗ ದಿವಸ ಒಂದು ಹೆಸು ಒಬ್ಬನ ಮ್ಯಾಲ ಒಂದು ಮುಟ್ಟಿಗೆ ಅನ್ನ ಒಗದ್ರ ಬದುಕಂಗಿಲ್ಲ ತಿಳಿ ತಿಳಿದು ಆ ಸುಬಾಲ ಹೇಳ್ತಾನೆ ಎಲ್ಲಾ ಮಕ್ಕಳನ್ನ ಕರೆದ,
ಹಾ ಹೌದು. ಏನಂತ ಹೇಳ್ತಾನ ತಂಗಿ?
ಏ ಬರೇ ಒಂದು ಮುಟ್ಟಿಗೆ ಅನ್ನ ಹೋಗಿಲ್ಲತ್ತೇನ್ರಿ, ಓ ನಾವಂತೂ ಬದುಕಂಗಿಲ್ಲ, ನಾವು ಸಾಯುದಂತೂ ಗ್ಯಾರಂಟಿ.
ಹೌದ ಖರೆ ಐತಲ್ಲ.
ಈ ಕೌರವ್ರ ಮ್ಯಾಲ ಸೇಡ ತೀರ್ಸ್ಕೊಲಾಕ ಶಕುನಿನ ಒಬ್ಬನ ಹಿಂದ ಬಾಕಿ ಉಳಿಸುನು ಜೀವಂತ ಅಂದವ.
ಹಾ ಹೌದು ಹೌದು.
ನಿಮ್ಮದು ಎಲ್ಲಾರ್ದು ಅನ್ನ ಗೋಳೆ ಮಾಡಿ ಅವಂಗ ಕೂಡ್ರಿ, ನೀವು ಸತ್ರ ಸಾಯಿರಿ ಎಲ್ಲಾರು ಅಂದ.
ಖರೆ ಐತ್ಲ. ಹಾ
ದಿವಸ ಒಂದೊಂದು ಹೆಣದ ರಾಶಿ ಬೀಳತ್ತು, ಎಳ್ದೆಳ್ದು ಒಗಿಲಾತ್ರು.
ಹಾ
ಶಕುನಿಗೆ ಎಲ್ಲ ಗೋಳೆ ಮಾಡಿ ಮಾಡಿ ಕೊಡ್ಲಾಕತ್ರು.
ಆವಾಗ
ಶಕುನಿ ಬದುಕಿ ಉಳದ ಮುಂದ ರಾಜ ಸಾಯು ಪರಿಸ್ಥಿತಿ ಬತ್ತ.
ಹಾ ಬತ್ರಲ್ಲ ರಾಜ ಹೌದ ಹೌದು.
ಯಾರ? ಗಾಂಧಾರಿ ಅಪ್ಪ. ಗಾಂಧಾರಿ ಅಪ್ಪ ಸಾಯು ಟೈಮ್ ಬಂದಾಗ ಅವ ಅಪ್ಪ ಹೇಳ್ತಾನ, ಗಾಂಧಾರಿ ಅಪ್ಪ ಸ್ವತಃ ಮಗ ಶಕುನಿಗೆ, ಏ ಮಗನ, ಕೌರವ್ರ ಮ್ಯಾಲ ಸೇಡ್ ತೀರ್ಸ್ಕೊಲಕ್ಕ ನಿನ್ನ ಬದುಕ್ಸೇದಿವ, ಇನ್ನು ನಾ ಅಂತೂ ಸಾಯೋದ ನಂದು ಗ್ಯಾರಂಟಿ ಇಲ್ಲ.
ಏನಂತ ಹೇಳ್ತಾನೆ ಯವ? ಹಾ ಹೌದ ಖರೆ ಐತಲ್ಲ.
ಆದ್ರ ನಾ ಸತ್ತ ಮ್ಯಾಲ ಈ ಸತ್ತಿರುವಂತ ದೇಹ ಹರ್ಕೊಂಡು ತಿನ್ನೋ ಮಗನ ಅಂದವ.
ಹಾ ಹಾ ಹೌದಲ್ಲ.
ಈ ಮಾತು ಯಾಕೆ ಹೇಳತ್ತೀನಿ ಮೌಲಕಕ್ಕ?
ಹಾ ತಿಳ್ಕೊ.
ಒಟ್ಟ ಸತ್ತಿರು ಹೆಣ ಕಿಮ್ಮತ್ತು ಇಲ್ಲ ಅಂದಿಲ್ಲ, ಸತ್ತಿರೋ ಹೆಣ ಎಲ್ಲಿ ಬಂದತಿ ಯಾಕೆ ಮಾತು ಕೊಡ್ಲತ್ತೀನಿ ನಿನಗ ನೋಡು.
ಹಾ ಇಲ್ಲ ಅಂದಾನ. ಹೌದು ಹೌದಲ್ಲ. ಹಾ
ನಾ ಸತ್ತ ಬಳಕ ನನ್ನ ಶರೀರ ಎಲ್ಲ ಹರ್ಕೊಂಡು ತಿನ್ನ, ನನ್ನ ಶರೀರ ಒಳಗಿನ ಮಾಂಸ ತಿಂದ ಬಳಕ ನನ್ನ ಹಿಂದೆ ಬೆನ್ನೆಲುಬು ಉಳಿತೈತಿ ಒಂದು.
ಹೌದು ಹೌದು. ಖರೆ ಐತಲ್ಲ ಒಂದ.
ಆ ಬೆನ್ನೆಲುಬು ತಗೊಂಡ ಎರಡು ಕವಡಿ ಮಾಡಕ್ಕ ನೀ ಏನು ಅಂದದ ಆಗತೈತಿ ಹೋಗ ಮುಂದೆ ತಿಳಿದಮ್ ಯಾರ? ಸುಬಾಲ.
ಹೌದಲ್ಲ.
ಮತ್ತ ಹೆಣ ಕಮ್ಮಿ ಐತೆನ ಅವ್ರ?
ಹಾ
ಸತ್ತ ಹೆಣ ತಿತ್ತಿದ್ರೆ ನಾಚಿಕೆ ಬರ್ತಿದ್ದಿಲ್ಲ ಹೆಣ ಗಂಡಾಡವ್ರಿಗೆ.
ಯಾಕೆ ಬರ್ಲಿಲ್ಲ ನಿನಗ ಮೌಲ?
ಪುರಾಣ ಲೇಖಿ ಮತ್ತ ನಿನಗತ್ಲೆ ಬಾಯಿ ತುಂಡಿ ಅಲ್ಲ ನಂದ.
ಏ ಹಂಡ ಬಡ ಕೆಲಸ ಮಾಡಬೇಡ,
ನೀವು ಎಲ್ರೇ ಚಾಂಜೆ ಹೊತ್ತು ಮುಣಿದಂಗ ಹೊತ್ತು ಮುಣಿದಂಗ ಸಿದ್ಧಲಿಂಗ ಬಂದ, ಗುದ್ಲಿಂಗ ಬಂದ, ಮಹಾರಾಜ ಬಂದ, ಗಿಡದಂತ ಬಿದ್ದ ಕೀಸುಂಗ ಹೇಳ್ರಿ ನಾ ಕಬಲಿ ಕೊಡಕ್ಕೆ ಅಲ್ಲ.
ನೀನು ಗುದ್ಲಿಂಗ ಅಲ್ಲೇ ಇರ್ಲಿ.
ಒತ್ತಾಟಿಗೆ ಮೂರು ದಿವಸ ಅಡಿಕೆ ಇಟ್ರು ನಮ್ಮವು ಹೆಚ್ಚು ಅನ್ನೋದು ನಾ ಬಿಡಕ್ಕೆ ಅಲ್ಲ.
ಹಾ ಶಾಸ್ತ್ರ ಪುರಾಣ ಬರ್ಬೇಕ.
ಪ್ರಾಣ ಕೊಡ್ತನ ಖರೆ ಮಾನ ಕೊಡಕ್ಕೆ ಅಲ್ಲ ಜಗತ್ತಿನೊಳಗ ನಾನು.
ಹೌದಾ?
ಪ್ರಾಣ ಹೋಗ್ಲಿ ಖರೆ ಮಾನ ಹೋಗ್ಬಿಡಂಗಿಲ್ಲ.
ಹೋಗ್ಲಿಲ್ಲ. ಹೌದು ಹೌದು ಹೌದು
ಹಂಗ ಇಲ್ಲಿ ಶರೀರ ದೊಡ್ಡದಾಗೈತಿ.
ಹೌದು
ಇದು ನೀ ಕೇಳಿರುವಂಥ ವಿಷಯಕ್ಕೆ ಯಾವಾರ ಬತ್ತ.
ಹೌದಲ್ಲ.
ಇನ್ನೊಂದು ಮಾತು ಹೇಳೇನ್ರಿ,
ಮತ್ತೇನ್ರಿ?
ಹೆಣ್ಮಕ್ಳದಾರತ್ರಿ ಈಗ ಇವ್ರು ದೇವ್ರ ಮಾಡ್ತಾರತ್ರಿ, ಬರೀ ಸಣ್ಣ ಸಣ್ಣ ಅವ್ರಿಗೆ ತಿಲ್ಲಾಕ ದೊಡ್ಡ ದೊಡ್ಡ ಮಾಡ್ಕೋತಾರತ್ತ ಹೋಳ್ಗಿ.
ಹಾ ಹಾ ಇವ್ರು ದೊಡ್ಡ ದೊಡ್ಡ.
ಆ ತಿಲ್ಲಾಕ ದೊಡ್ಡ ದೊಡ್ಡ ಹೋಳಿಗೆ ಮಾಡ್ಕೋತಾರತ್ತ.
ಹಾ ಹಾ
ದೇವ್ರಿಗೆ ಅನ್ನಟ್ಲೆ ಸಣ್ಣ ಹೋಳಿಗೆ ಮಾಡ್ತಾರ. ದೇವ್ರಿಗೆ ಅಂದ್ರೆ ಸಣ್ಣ ಹೋಳಿಗೆ ಯಾಕೆ ಮಾಡ್ತೀರಿ ಅಂತ ಕೇಳ್ತಾರ.
ಆ ಇಟ್ಟಿಟ್ಟು ಹೋಳಿಗೆ ಯಾಕೆ ಮಾಡ್ತೀರಿ?
ಸುಮ್ಮ ಒಂದು ಮಾತು ಕೇಳ್ತಾನು, ಸಣ್ಣ ಸಣ್ಣ ಹೋಳಿಗೆ ಮಾಡ್ತಾರ, ದೇವ್ರ ಮುಂದೆ ಇಡ್ತಾರ.
ಏ ಕೇಳ್ರಲೆ. ಹೌದಾ?
ದೇವ್ರ ತಿತ್ತೈತೇನ?
ಇಲ್ಲ.
ಮತ್ ಬರೇ ಹೋಳಿಗೆ ಇಟ್ಟು ಕಡಿಯಾಕಾದ್ರ ನಿನ್ನಂತದೊಂದು ನಾಯಿನ ಬಂದು ನೆಕ್ಕತೈತಿ ಅಲ್ಲಿ. ಮತ್ತ
ಹಣಬಣ ನಾಯಿನ ನೆಕ್ಕುದು.
ದೇವರ ಜರ್ಕರ್ ತಿತ್ತೈತಿ ಅನ್ನೋ ಮಾತು ಸತ್ಯ ಆಗಿದ್ರ ಇಟ್ಟು ಹೋಳಿಗೆ ಯಾರು ಕೊಡ್ತಿದ್ದಿಲ್ಲ.
ಏ ಯಾರೂ ಕೊಡ್ತಿದ್ದಿಲ್ಲ.
ಎಲ್ಲಿ ತಂದದಿ? ಯಾವ ದೇವ್ರು ಎಲ್ಲಿ ಐತಿ ದೇವ್ರ?
ದೇವ್ರ ಇಲ್ಲ.
ನಾ ಒಂದು ಮಾತು ಹೇಳ್ತಾನೆ ಕೇಳು, ದೇವ್ರು ಎಲ್ಲೈತಿ?
ಯಾರಿಗೆ ಕಾಣಿಸ್ಯಾನ? ಎಲ್ಲೈತ್ರಿ?
ನಾವ ನಾವಾಗ್ಲಿ ನೀವಾಗ್ಲಿ ಈ ಜೀವನದೊಳಗಿನ ಮಾತು ಹೇಳ್ತೇನ್ರಿ, ದೇವ್ರು ಎಲ್ಲೈತಿ?
ಹಾ ಹಾ ಎಲ್ಲೈತಿವ?
ನಾವ ಮಾತಾಡುವಂತ ಮಾತು ಸತ್ತಿರ್ಬೇಕ, ಅಲ್ಲಿ ದೇವ್ರೈತಿ.
ಹೌದಲ್ಲ. ಅಲ್ಲಿ ದೇವ್ರೈತಿ.
ನಾವು ಮಾಡುವಂತ ಕಾಯಕ ಸತ್ತಿರ್ಬೇಕ, ದೇವ್ರ ಅಲ್ಲಿ ಐತಿ.
ಸತ್ತಿರ್ಬೇಕು, ಅಲ್ಲಿ ಅದಾನ.
ಮತ್ತ ನಾವು ನಡಿಯುವಂತ ನಡಿ ಸುದ್ದಿರ್ಬೇಕ, ಅಲ್ಲಿ ದೇವ್ರೈತಿ.
ಹೌದಾ? ಅಲ್ಲಿ
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನಲ್ಲ, ದೇವ್ರು ಬಂದು ಅವನ ಮನ್ಯಾಗ ಕಾಲು ಮುರ್ಕೊಂಡು ವಸ್ತಿ ಬೀಳ್ತಾನ ಮೂಲಿ ಮೂಲಿ.
ಸದೋಕಾಲ ಮಾಡ್ತಾನ,
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಇರ್ಲಿಕ್ಕಂದ್ರ ಕೈಲೆ ಬಾಯಿಲೆ ಕಚ್ಪಿಚಿ ಇದ್ದಿ ವರ್ಷಕ್ಕೊಮ್ಮೆ ಜೋಕುಮಾರನಗತ್ಲೆ ಬಡಸ್ಕೊಂಡ ಸಾಯ್ದು ನೋಡ ಮಂದಿ ಕೈಯಾಗ.
ಕಾಚಿ ಹಾ ಇವನು ಬಡದ ಕೊಂದು ಇಲ್ಲಿ ಎಲ್ಲಿ ಹೇಳ?
ಎಲ್ಲೈತಿ ದೇವ್ರ? ಕೆಲಸ ಇಲ್ಲ ನಿಮ್ಮ ದೇವ್ರದ.
ಎಲ್ಲಿ ಇಲ್ಲ ಇಲ್ಲ.
ಅದಕ್ಕೆ ನಿಮ್ಗೆ ತಳದಾಗ ಒಂದು ಮಾತು ಹೇಳಿನ್ನೆ, ಜನ್ಮ ಕೊಟ್ಟಿರುವಂತ ತಾಯಿಗೆ ಮೂರು ಹೊತ್ತ ಪಂಚಾಮೃತ ಅನ್ನ ಹಾಕಿ ಅಕ್ಕಿನ ನೆತ್ತಿ ಹೊಟ್ಟಿ ಚಂದ ಯಾವ ಇಡ್ತಾನಲ್ಲ ದೇವ್ರ ಅಲ್ಲೇ ಐತಿ.
ಏನಂತ ಹೇಳ್ತೇವ್ರಿ? ಹೌದಾ? ಕರೆ ಐತಲ್ಲ,
ಆ ತ ಮನೆಯೊಳಗೆ ಜನ್ಮ ಕೊಟ್ಟ ತಾಯಿಗೆ ತಂಗಡ ರೊಟ್ಟಿ ಕೊಟ್ಟ ಹೊರಗಿನ ಕಲ್ಲು ದೇವ್ರ ಮೇಲೆ ತುಪ್ಪ ಸುರುವಿರ ಎದಕ್ಕೆ ಬತ್ತ?
ಬರುದಿಲ್ಲ, ಅದು ಸಿಗುದಿಲ್ಲ ದೇವರು.
ಇಲ್ಲಿ ಮನ್ಯಾಗ ಮತ್ತ ತಾಯಿ ಸುಮಾರತ್ರಿ ಎಲ್ಲಿ ಸುದ್ದಿ ತಂದದಿ.
ಏ ಸುಳ್ಳು ಹೇಳ್ತಾನೆ ಇವ. ತಾಯಿನ ದೇವ್ರ ಅದಾಳ, ತಾಯಿನ ದೇವ್ರ.
ಅದಕ್ಕ ಈಗೇನು ಮಾಡ್ಬೇಕಾಗೈತ್ರಿ?
ಹಾ ಹೇಳ್ರಲ್ಲ.
ಟೈಮ ಹೆಚ್ಚು ಕಮ್ಮಿ ಮೂರುವರೆ ಹಾಕೋತ ಬಂದೈತಿ. ಅದಕ್ಕೆ ಏನು ಹೇಳಕತ್ತೀರಿ ಹಿರಿಯರು?
ನಾಲ್ಕಾತ ಏನಂತ್ರಿ?
ನಾಲ್ಕಾಗೈತ್ರಿ ಈಗ.
ಹೌದು.
ಸಣ್ಣದೊಂದು ಕ್ಯಾಲಿ ಅಂದ ಕುಡುನ್ರಿ ಸರ್ಜೋಡಿ ಕಲಾವಿರಿಗೆ ನೋಡು ಏನೇನು ಹೇಳ್ತಾರೆ ಏನೇನು ಕೇಳ್ಕೊತ ಬರ್ತಾರೋ.
ಹಾ ಹೌದು
ಅದಕ್ಕೆ ನಮ್ಮಲ್ಲಿ ಹಿರಿಯರು ಹೇಳಿದ್ರು ನೀಲಾವತಿ ಪದ ಹಿಡಿಯತ್ ಹೇಳಿ.
ಹೌದು ಹೌದ್ರಲ್ಲ,
ನೀಲಾವತಿ ಲಿಸ್ಟ್ ಭಾಳ ದೊಡ್ಡದರಿಪ, ಹೆಚ್ಚು ಕಮ್ಮಿ ದೀಡ್ ತಾಸ ಟೈಮ್ ಬೇಕ್ರಿ ಅದಕ್ಕೆ.
ಭಾಳ ದೊಡ್ಡದೈತೆ ತಂಗಿ. ಹಾ ಹೌದು, ಎರಡು ತಾಸು ಬೇಕು.
ಹಾಂ ದ ಹೆಚ್ಚು ಕಮ್ಮಿ ದೀಡ್ತೆ ಎರಡು ತಾಸು ಬೇಕು.
ಹೌದ್ರಿ.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಎಂದು
ಹಾ
ಹಂಗಿಲ್ಲ ಉದಾಹರಣೆ ಕೊಟ್ಟು ಹೇಳೋದೈತಿ ಅವ್ರಿಗೆ.
ಏ ಹೇಳೋಣ್ರಲ್ಲ, ಏನಂತ ತಂಗಿ?
ಏನಂತ ಹೇಳಿ, ಲಕ್ಷ್ಮಿ ಹೆಚ್ಚೋ ಏನೋ ವಿಷ್ಣು ಹೆಚ್ಚೋ ಅಂತ ಹೇಳತ್ತೆ ಅಣ್ಣ.
ಹೌದು ಹೌದ್ರಲ್ಲ.
ನಿನಗೆ ಹೆಂಗೆ ನನಗೆ ವಾದ ಮಾಡ್ಲತ್ತಿದಿ ನೋಡ, ಹಿಂಗ ಯಾವ ವೈಕುಂಠದೊಳಗೆ ವಿಷ್ಣು ಸಹಿತ ಲಕ್ಷ್ಮಿಗೆ ವಾದ ಮಾಡ್ತಿದ್ದತ್ತ.
ಹಾ ಏನಾಯ್ತ್ರಿವ? ಹೌದು.
ಶ್ರೀಮಂತ ಕಾಕ ಅವರು ಜಳಕೋಟೆ ಸಾಕಿ ನಮ್ಮ ಕೇಸರಗಾಂವ್.
ಹಾ ಏನ ಹೇಳ್ತಿದ್ದ?
ಏ ಲಕ್ಷ್ಮಿ, ಎಲ್ಲಾರು ಹೊತ್ತು ಹೊಂಟ್ರ ಹೊತ್ತು ಮುನುಗಿರ ನನ್ನ ಪೂಜೆ ಮಾಡ್ತಾರ, ಜಗದಾಗ ನಾ ದೊಡ್ಡವದಾನೆ, ನಾ ನಾರಾಯಣ ಬೇಕ, ಸತ್ಯನಾರಾಯಣ ಪೂಜೆ ಹಾಕ್ತಾರ.
ಹಾ ಹೌದು ಹೌದಲ್ಲ. ಹಾ
ಅಲ್ಲಿ ಆದ್ರೂ ನಾವು ಸಾವಕಾಶ ಕಾಕ ಬಿಡಿ ಅದು ಬಿದ್ದಿತ್ತು. ಅದಕ್ಕ ನನ್ನ ಪೂಜೆ ಹಾಕ್ತಾರಂದ್ರ ನಾ ದೊಡ್ಡವ ಅಂದಿವ.
ಹೌದ್ರಲ್ಲ.
ಲಕ್ಷ್ಮಿ ಅಂದಳು, ಪತಿದೇವ ನಾ ದೊಡ್ಡವ ನೀ ದೊಡ್ಡವ ನಾ ದೊಡ್ಡವ ನೀ ದೊಡ್ಡವ ಅಂದ್ರೆ ನಮ್ದು ಇಬ್ಬದು ನಿರ್ಣಯ ಮಾಡವ್ರು ಯಾರು ಇಲ್ಲಿ?
ಏನಂತ ತಾಯಿ? ಹೌದು ಹೌದಲ್ಲ, ಆಗುದಿಲ್ಲ.
ಇಲ್ಲಿ ನಿರ್ಣಯ ಆಗಂಗಿಲ್ಲ. ಯಾವ ನಿರ್ಣಯ ಆಗ್ಬೇಕಾದ್ರ ಭೂಲೋಕಕ್ಕೆ ಹೋಗುನು, ಅಲ್ಲಿ ಯಾರು ದೊಡ್ಡವ್ರಾಗ್ತಾರ ನೋಡ, ಈ ವೈಕುಂಠದೊಳಗಾದ್ರೂ ಅವರ ದೊಡ್ಡವ್ರ ಅಂದಾಗ ಇಬ್ಬರು ರೂಪ ಬದಲಿ ಮಾಡಿ ಬಂದ ನಿತ್ರ ಯಾವ ಕಲಿಯುಗದೊಳಗ ರೂಪ ಬದಲಿ ಮಾಡಿ ಬಂದ ನಿತ್ರ ಏನಂತ ಹೇಳಿ, ಯಾವ ವಿಷ್ಣು ಇದ್ದಾವ ಒಂದು ಪುರಾಣ ಹೇಳೋ ಪಂಡಿತಾಗಿ ಮೈ ಮೇಲೆ ಕ್ಯಾಮಿ ಅರಿಬಿ ತೊಟ್ಟ ಹನುಮದೇವ್ರ ಗುಡಿಯಾಗ ಕೂತ್ಕೊಂಡು ಪುರಾಣ ಹೇಳಕತ್ತ.
ಹಾ ಹಾ ಹೋಗ್ಬೇಕಲ್ಲ ಅಲ್ಲಿ. ಹಾ ಹೌದು ಹೌದು. ಆವಾಗ ಹಾ ಬಂದ್ ನಿಂತ್ರಲ್ಲ, ಏನಂತ ತಂಗಿ? ಹಾ ಹಾ ಪುರಾಣ ಹೇಳ್ತಿದ್ರಿ.
ಒಂದು ತಿಂಗಳ ಪುರಾಣ ಚಾಲೂ ಇತ್ತು ಶ್ರಾವಣ ತಿಂಗಳದೊಳಗ.
ಹೌದಾ?
ಪುರಾಣ ಹೇಳಕತ್ತ ಇಪ್ಪತ್ತೈದು ದಿವಸ ನಡೆದಿತ್ರಿ ಪುರಾಣ.
ಹಾ ನಡೀತಿರ್ಲ.
ಬರೀ ಮನ್ಯಾಗ ಒಂದು ಜಡಿ ಕೂಸು ಸಹಿತ ಮೊದಲು ಮಾಡಿ ಉಳಿಲಿಲ್ಲ, ಎಲ್ಲ ಒಂದು ಒಂದು ಉಳಿತಿದ್ದಿಲ್ಲ. ಊರ ಏಳು ಗಂಟೆ ಆತಂದ್ರ ಪುರಾಣ ಕೇಳಕ್ ಹೋಗ್ತಿದ್ರು.
ಹೌದು ಹೌದ್ರಿವ,
ಒಟ್ಟ ಅಟ್ಟ ಪುರಾಣ ಅಟ್ಟ ಚಂದ ಹೇಳಕತ್ತ.
ಖರಿ ಐತಲ್ಲ.
ಇಪ್ಪತ್ತೈದು ದಿವಸ ಆಗಿತ್ತು.
ಹಾ,
ಅವಾಗ ಸುಮ್ಮ ಕೊಂಡ್ರಲಿಲ್ಲ ವಿಷ್ಣು ಪುರಾಣ ಹೇಳ್ಕೊತ.
ಏನ್ ಮಾಡ್ತಿದ್ರಿ?
ಈ ಒಂದತ್ತ ನೋಡಿದೆನ ಲಕ್ಷ್ಮಿ, ಊರಾನ ಮಂದಿ ಮಲಿ ಕುಡಿ ಕೂಸಿ ಹಿಡ್ಕೊಂಡು ಎಲ್ಲ ನನ್ನ ಮುಂದೆ ಅದಾವ.
ಹಾ, ಹೌದ್, ಅದಾರಲ್ಲ.
ನಾ ದೊಡ್ಡವದನ ಅಂಟ್ಲೆ ನನ್ನ ಮುಂದೆ ಬಂದು ಕೂತಾರ ಎಲ್ಲಾರು.
ಹೌದು ಹೌದ್ರಲ್ಲ.
ನೀ ಹೆಂಗ ದೊಡ್ಡಕ್ಕೆ ಆಗ್ತೀಯ?
ಹಾ,
ಇನ್ನೊಂದು ಐದು ದಿವ್ಸ ಉಳಿತು ಬಾಕಿ ಮುಗೀತು ನನ್ನ, ನಾ ದೊಡ್ಡವ ಅಂದತ್ತೀವ್.
ಹೌದ್ರಿ.
ಅವಾಗ ಲಕ್ಷ್ಮಿ ಅಂದಳತ್ತ, ತಡೀರಿ ಪತಿದೇವ ಅಂದಳತ್ತಕಿ, ನಿಂದ್ರಿ, ಇನ್ನ ಐದು ದಿವ್ಸ ಬಾಕಿ ಐತಿ, ಇದ್ರಾಗ ಯಾರು ದೊಡ್ಡವರಾಗ್ತಾರ ಅವ್ರ ಹೆಚ್ಚಿನವ್ರು ಅಂದಾಗ ಮುಪ್ಪಾನ ಮುದಿಕೆಯಾಗಿ ಲಕ್ಷ್ಮಿ ಇದ್ದಕ್ಕಿ ಮುಪ್ಪಾನ ಮುದಿಕೆ ಕೈಯಾಗ ಒಂದು ಬಡಗಿ ಹಿಡ್ಕೊಂಡ ಕರೆಕ್ಟ್ ಏಳು ಗಂಟೆಕಂದ್ರ ಆ ಊರಾಗ ಇಳದ್ ಬಂದಳತ್ತ.
ಏನಂತ ಅಂದಳು? ಹೌದಲ್ಲ, ತಡ್ರಿ. ಹೌದಾ, ಕರೆ ಐತಲ್ಲ. ಹಾ, ಹೌದು
ಮಾತು
ಹೌದು. ಮತ್ತೇನಿತ್ತು ಅವಾಗ?
ಆ ಊರಾಗ ಇಳದ ನಿತ್ತಳು ಕಲಿಯುಗದೊಳಗೆ ಬಂದವ.
ಹೌದು,
ನಿತ್ತಾಗ ಒಳೆ ಪುರಾಣ ಹೇಳು ಜೋರ್ ನಡೆದಿತ್ತು. ಇನ್ನು ಪುರಾಣಕ್ಕೆ ಮಂದಿ ಎಲ್ಲ ಹೋಗುತ್ತಿತ್ತು. ಆ ಟೈಮ್ಗೆ ಹೋಗಿ ಈಕೆ ಅಂಗಳಾಗ ನಿತ್ತಳು.
ಅವಾಗ ಏನಾಯ್ತು ಮುಂದೆ?
ಅಂಗಳಾಗ ನಿತ್ತಳ ಊರು ಮಂದಿ ಎಲ್ಲ ಪುರಾಣ ಕೇಳಕ್ಕೆ ಹೊಂಟಿತ್ತು. ಒಬ್ಬಾಕಿ ಹೆಣ್ಣುಮಗಳು ಉಳಿದಿಳು ಮನಿಯೊಳಗೆ ಹಿಂದೆ ಬಾಕಿ.
ಹೌದು.
ಈಕೆ ಹೋಗಿ ಲಕ್ಷ್ಮಿ ಏನಂದಳ, ತಂಗಿ ನನಗೆ ಭಾಳ ನೀರಡಿಕೆ ಆಗ್ಯಾವ, ನನಗೊಂದ್ ಚರಿಗೆ ನೀರು ಕೊಡ ಯವ್ವ ಅಂದಳಕಿ ಮುಪ್ಪನ ಮುದಿಕೆಗೆ.
ಏನಂತ್ರಿ? ಹೌದಾ, ಹೌದು, ಕರೆ ಐತ್ಲ.
ಈಕಿ ಹೆಣ್ಮಗಳಂದಳು, ಏ ಮುದುಕಿ, ಟೈಮು ಟೇಬಲು ಪುರಾಣ ಹೇಳವ್ ನಮ್ಮ ಊರಾಗ ಭಾಳ ಚಲೋ ಬಂದಾನ, ಟೈ ಕರೆಕ್ಟ್ ನಾನು ಎಲ್ಲ ಗೆಳತಿಯರ ಜಾಗ ಹಿಡ್ಕೊಂಡು ಕೂತಿರ್ತಾರ ನಾನು.
ಹಾ, ಏನಂತ್ರಿ? ಹಾ ಹಾ, ಹೌದಲ್ಲ, ಹೌದು ಹೌದು.
ಆ ಪುರಾಣ ಹೇಳೋ ಟೈಮ್ ಆಗೈತಿ, ನಾ ಏನ್ ನೀರು ಕೊಡಂಗಿಲ್ಲ ಸರಿ ದಾಂಡಿಗೆ ಅಂದಳಕಿ.
ಹಾ, ಅಂದಾಗ ಮುಂದೆ ಏನಾಯ್ತ್ರಿ?
ಆಕೆ ಅಂದಳು, ಅಲ್ಲ ತಂಗಿ ಅಂದಳಕಿ, ಆ ಎಂಥವ ಪುರಾಣ ಹೇಳವ, ದಾನ ಧರ್ಮ ಮಾಡಬೇಡ ಅಂದಾನ ನಾವ, ಹಿಂಗ ಹೇಳ್ತಾನ ಪುರಾಣ ಅಂದಾಗ ಈ ಮುದುಕಿ ಒಟ್ಟ ಬಿಡಂಗ ಕಾಣಂಗಿಲ್ಲ ತಿಳ್ಕೊಂಡಿಕ್ಕಿ ಹೆಣ್ಮಗಳು ಒಂದು ಚರಿಗೆ ನೀರು ತುಂಬಿ ಆಕಿ ಕೈಯಾಗ ಕೊಟ್ಲು.
ಹಾ, ಹೌದ್ರ, ಹೌದು, ಕರೆ ಐತಲ್ಲ. ಹಾ, ಅವಾಗ ಏನಾಯ್ತ್ರಿ?
ಈಕೆ ನೀರಿನ ಚರಿಗೆ ತುಂಬಿ ಆಕಿ ಕೈಯಾಗ ಕೊಟ್ಲು.
ಹಾ,
ಈಕೆ ನೀರು ಕುಡುದ ಆಕಿ ಕೈಯಾಗ ಚರಿಗೆ ಕುಡುಗುಡ್ದ.
ಕುಡ್ದು. ಹಾ,
ಈ ಹೆಣ್ಮಗಳ ನೀರು ಕುಡಾಗ ಸ್ಟೀಲಿಂದಿತ್ತದ ಚರಿಗೆ, ಲಕ್ಷ್ಮಿ ನೀರು ಹೊಳ್ಳಿ ಕುಡಿದು ಹೊಳ್ಳಿ ಆಕಿ ಕೈಯಾಗ ಚರಿಗೆ ಕುಡಾಗ ಬಂಗಾರ ಚರಿಗೆ ಮಾಡಿ ಕೊಟ್ಲು ಬಿಟ್ಲಕಿ ಕೈಯಾಗ.
ಇತ್ರಲ್ಲ. ಹೌದು ಹೌದೇವ, ಕರೆ.
ಈಕಿ ಅಂದಳು ಹೆಣ್ಮಗಳ, ಏ ಆಯಿ ಬಾ ಒಳಗೆ ಅಂದಳು ಈಕಿ.
ಹಾ ಹಾ, ಬಾ ಒಳಗ.
ಪುರಾಣ ಹೇಳವನೇನು ಸುಡ್ತೀಯನ, ಬಾ ಒಳಗೆ.
ಏನ್ ಮಾಡ್ದ ಅವ್ನು ತಗೊಂಡ? ಹಾ,
ಆ ಮೌಲ ಕಕ್ಕನಗತ್ಲೆ ಹೇಳಿದ ಹೇಳೋ ಕಿಸಬಾಯಿದಾಸ ಅದನ್ನ ಹೇಳ್ತತಿ ಬರ್ರಿ, ಬಾ ಒಳಗೆ.
ಹೌದು ಹೌದ್ರಲ್ಲ, ಬಾ ಯವ್ವ ಒಳಗೆ.
ಯವ್ವ ನಿನಗೇನು ಬೇಕು?
ಹಾ,
ಅಗಲ ನೀಡಿ ಕೊಡ್ತೀನಿ ಅಂದಾಗ ಅಗಲ ಮುಟ್ರ ಅಗಲ ಸಹಿತ ಬಂಗಾರ ಆತ.
ಹೌದವ್ವ,
ಏನು ಮುಟ್ತಾಳೆಲ್ಲ ಲಕ್ಷ್ಮಿ ಅವತಾರ ಹಾಕಿದ, ಮಣ್ ಮಣ್ಣು ಮುಟ್ರ ಹೊಣ್ಣಾಗೋ ಅವತಾರ ಹಾಕಿದ.
ಎಲ್ಲ ಬಂಗಾರ. ಹೌದು ಹೌದು.
ಏನು ಮುಟ್ತಾಳೆ ಎಲ್ಲ ಬಂಗಾರ ಆಗಲ ಕೈತು. ಈಕಿ ಅಂದಳು ಹೆಣ್ಮಗಳು, ಏ ಆಯಿ ನಿಮ್ಮ ಮನ್ಯಾಗ ಕುಂಡ್ರು ಅಂತಾರೆ ಅಂದಳಕಿ.
ಹಾ, ಕೊಂಡ್ರ.
ನಿಮ್ಮ ಮನ್ಯಾಗ ಕುಂಡ್ರೆ ಇನ್ನು ನನಗೆ ಗೆಳತ್ಯಾರದಾವ ಎಷ್ಟೋ ಸುಮ್ಮನೆ ಕೂತ ಪುರಾಣ ಹೇಳೋನು ಮುಂದೆ ಆತನಟ್ಟು ಕರ್ಕೊಂಡು ಬರ್ತೀನಿ ಎಲ್ಲ ಅಂದಳಕಿ.
ಹೌದು, ಅದಾವ್ರಲ್ಲ. ಹೌದು ಹೌದು. ಕರ್ಕೊಂಡ್ ಬರ್ತಾನ ಅಂದಾಗ ಏನಾಯ್ತು?
ಆತನಟ್ಟೆಲ್ಲ ಹೊಡ್ಕೊಂಡು ಬರ್ತಾನ ಅಂದಾಗ ಆತ ಮುದುಕಿನ ಮನ್ಯಾಗ ಹಾಕಿ ಕೀಲಿ ಹಾಕಿ ಹೋದಳಿಕಿ.
ಹೌದಾ? ಹಾ,
ಪುರಾಣ ಹೇಳಕ್ ಕೇಳಕ್ ಕೂತಿದ್ದು ಹೆಣ್ಮಕ್ಳ ಎಲ್ಲ ಕೂಡಿ ಸ್ವಾಭಾವಿಕ ಅಂದ್ರ ಅವ್ರ ಯಾಕ
ಕೂತಿದ್ರಲ್ಲ ಹಿಂಗ ನಮ್ಮ ಅಕ್ಕಂಗ್ಯಾರ ಕೂತಂಗ. ಹಾ.
ಹಾ
ದಿನನಿತ್ಯ ಲೌಕರ ಬರ್ತಿದ್ದಿ, ನಿನ್ನ ಸಂಬಂಧ ಜಾಗ ಹಿಡ್ಕೊಂಡು ಕೂತದೀವು, ಹಿಂದ್ಯಾಕೆ ತಡ ಮಾಡಿದಿ?
ಹೌದಲ್ಲ? ಹೌದು.
ಈಕೆ ಅಂದಳು, ಈ ಪುರಾಣ ಹೇಳವನೇನು ಸುಡ್ತೀಯನ?
ಹಾ ಏನ್ ಮಾಡುದು ಇವ್ನು ತಗೊಂಡು?
ಮನ್ಯಾಗ ಒಂದು ಮುದುಕಿ ಬಂದೈತಿ, ಮುಟ್ಟಿದೆಲ್ಲ ಬಂಗಾರ ಆಗ್ಲಾತೈತಿ, ಕ್ವಿಂಟಲ್ ಗಟ್ಲೆ ಬಂಗಾರ ಮಾಡ್ಕೊಬರ್ರಿ, ಇದನ್ನೇನು ಸುಡ್ತೀರಿ?
ಹೌದಾ? ಆಲಾತೈತಿ. ಹೌದು ಹೌದು. ಇದನ್ನೇನು ಮಾಡುದು?
ಆತು ಒಂದು ಕೂಸು ಮೊದಲು ಮಾಡಿ ಉಳಿಲಿ ನೀವು ವಿಷ್ಣುನ ಮುಂದೆ ಕಿತ್ಕೊಂಡು ನಡೆದ್ರ ಎಲ್ಲಿ ಯಾನ ಮುಟ್ತಾಳೆ ಎಲ್ಲ ಬಂಗಾರ ಆಗ್ತಿತ್ತು.
ಎಲ್ಲ ಖಾಲಿ ಆಯ್ತು. ಹೌದು ಹೌದಾ?
ಈ ಸುದ್ದಿ ಮುಟ್ಟಿತು ಊರು ಗೌಡ,
ಗೌಡ್ರಿಗೆ ಮೂಡ್ತಿರ್ಲೆ.
ಊರು ಗೌಡ್ರಿ ಈ ಸುದ್ದಿ ಮುಟ್ಟಿತು.
ಹಾ
ಅವ್ರಂದ್ರು, ಯಾನ್ರು ಊರಾಗ ಒಂದು ಮುದುಕಿ ಬಂದತ್ತೆತ್ತ, ಮುಟ್ಟಿದೆಲ್ಲ ಬಂಗಾರ ಆಗ್ಲತ್ತೈತ್ತ, ನಮ್ಮ ವಾಡಿಗೆ ಜರ ಕರ್ಕೊಂಡು ಬರ್ರಿ ಮುದುಕಿನ ಅಂದ.
ಹಾ ಹಾ ಮುದುಕಿ ಬಂದೈತಿ ಅತ್ತ. ಹೌದಾ? ಹಾ ಗೌಡ್ರು
ನಮ್ಮ ವಾಡಿಗೆ ಕರ್ಕೊಂಡು ಬರ್ರಿ, ಹಳಿ ಲಗ್ ಬಿದ್ದೈತಿ, ಹಳಿ ತೋಟ್ಲು ಬಿದ್ದಾವ, ಹಳಿ ಕಾಟ ಬಿದ್ದಾವ, ಹಳಿವೆಲ್ಲ ಹಳಿ ಹಳಿ ಸಾಮಾನು ಬಿದ್ದಾವ, ತಾಮ್ರದ ಹಂಡೆ ಬಿದ್ದಾವ, ಗಿಂಡಿ ಬಿದ್ದಾವ.
ನಮ್ಗಡೆ ಬಂಗಾರ ಅಲ್ಲಿ. ಹೌದು ಬಿದ್ದಾವ್. ಹೌದು ಬಿದ್ದಾವ್. ಹೌದು. ಏ ಕರೆ
ಭಾಳ ಹೇಳ್ತೀನಿ ಖರೆ, ಭಾಳ ನೋಸ್ತತ್ ಮಾತು.
ಬ್ಯಾಡ ಬ್ಯಾಡ ಇನ್ನು.
ಅದಕ್ಕ ಇವೆಲ್ಲ ಬಿದ್ದಾವ ಹಳಿವ ಎಲ್ಲ ಮುಟ್ಟಿ ಬಂಗಾರ ಮಾಡ್ತಾವ, ಕರ್ಕೊಂಡು ಬರ್ರಿಕಿನಂದ್ರಿ ಇವ್ರು.
ಆ ಹೌದಾ? ಅಂದಾಗ ಮುಂದೆ ಏನು ಮಾಡ್ತಾರೋ?
ಮುದುಕಿನ ಕರ್ಕೊಂಡು ಬಂದ್ರು. ಅವಾಗ ಗೌಡ್ರ ಮುಂದೆ ನಿಂತು ಹೇಳ್ತಾರೆ, ಏ ಮುದುಕಿ, ಏನೋ ನೀ ಮುಟ್ಟಿದೆಲ್ಲ ಬಂಗಾರ ಆಗ್ತತಿ ಅಂತ, ನನ್ನ ಮನ್ಯಾಗ ಹಳಿ ಕಾಟ ಬಿದ್ದಾವು, ತಾಮ್ರದ ಹಂಡೆ ಬಿದ್ದಾವು, ಇವೆಲ್ಲ ಮುಟ್ಟಿ ಬಂಗಾರ ಮಾಡಂದ್ರ ಅವ್ರು.
ಹಾ ಬಿದ್ದಾವ್ ಬಿದ್ದಾವ್ ಮಾಡ.
ಆಕಿ ಅಂದಳು, ಗೌಡ್ರ ನಾ ಎಲ್ಲ ಬಂಗಾರ ಮಾಡ್ತಾನ ಖರೆ, ನಂದೊಂದು ಕರಾರ್ ಐತಿ ಅಂದಳು ಆಕಿ.
ಏನಂತ ಇವ? ಹಾ ಹಾ ಏನಂತ ಕರಾರ?
ನಾ ಬಂಗಾರ ಮಾಡ್ತೇನ್ರಿ ಇಲ್ಲ ಅಂದಿಲ್ಲ, ಖರೆ ನನಗೊಂದು ಕರಾರ್ ಕಂಡೀಷನ್ ಐತ್ರಿ ನಂದ.
ಹೌದಾ? ಹೌದು ಹೌದ್ರಲ್ಲೇ.
ನಾ ಬಂಗಾರ ಮಾಡ್ತೇನೆ ಖರೆ, ಆ ಏನ ಹನುಮಪ್ಪನ ಗುಡಿಯಾಗ ಗುಡಿ ಪುರಾಣ ಹೇಳಕ್ ಕೂತತ್ತಿರ್ಲೆ, ಮೊದಲ ಅದನ್ನ ಊರು ಬಿಟ್ಟು ಹೊರಗೆ ಹಾಕ್ತಾನಂದ್ರ ಎಲ್ಲ ಬಂಗಾರ ಮಾಡ್ತಾನಂದಳ ಆಕಿ.
ಹೌದು. ಹಾ ಬಂದಾರಲ್ಲ. ಹೌದು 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 ಕರೆ.
ಗೌಡ್ರಂದ್ರು, ಆ ಮಗನ ತಂದು ಹಚ್ಚಿದವನ ನಾ ಇಲ್ಲಿ.
ಹಾ ನಾನಾರ್ಲೆ.
ಆ ಮಗ ತಿರುಗಲತ್ತಿದ್ದ ಕೈಯಾಗ ಒಂದು ಜೋಳಿಗೆ ಹಿಡ್ಕೊಂಡು ಮೌಲಕ ಕನಗತ್ಲೆ, ಆ ಮಗನ ತಂದು ಹಚ್ಚಿದವನ ಅವನು ಬಿಡಿಸೋದು ಎಟ್ಟೊತ್ತ ಅದು ಬಾಯಿ, ಒಟ್ಟ ನೀ ಬಂಗಾರ ಮಾಡೋದು ಮಾಡ, ಹಾಕತ್ತಾನ ಊರು ಹೊರಗಂದ.
ಹೌದು ಗೌಡ್ರೆ. ಹೌದಾ? ಹಾ ಲೋಕರ ಹಸ್ತ ನಾವು
ಆಯ್ತು, ಹಣಮಾಪನ ಗುಡಿಗೆ ಹೋದ್ರ ಗೌಡ್ರ ಅಂದ್ರು, ಏ ಸಾಕು ನಿನ್ನ ಪುರಾಣ ಬಂದ್ ಮಾಡಂದ್ರು.
ಸಾಕು ಬಿಡು, ಎಡ್ದನ ಹೇಳ್ತಿ.
ಪುರಾಣ ಬಂದ್ ಮಾಡು, ಕಟ್ಟು ನಿನಗಂಟ.
ಹಾ ನಡಿ.
ಮೌಲಕಕ್ಕ ಟೈಮ್ ಆಗೈತಿ, ಕಟ್ಟು ನಿನಗಂಟಿನ ಚಾರ್ ಆಗೈತಿ, ನಿನ್ನ ಕೇಲ್ ಕೇಲ್ ಖತಮ್ ಆಗೈತಿ.
ಹಾ ಹಾ ಚಾರಾಗೈತೆ ನಡಿ. ಹೋಗಿ ಡೋಣೆ ಬೀಳು ಹೋಗ.
ಹಾ ಚಲ್ ಚಲ್ ಮೇರಿ ಸಾತಿ ಓ ಮೇರಿ ವಾತಿ, ನಮ್ಮ ಬಡತ ಏ ನಮ್ಮ ಬಡತಕ ಸಿಕ್ಕ ಮೌಲಕಾಕ ಬಚ್ಚಲದಾಗ ಹೇತಿ, ನಿನಗ ನಡೀತ ಬಾಳ ಗೊತ್ತ.
ಓ ಮೇರಿ ವಾದಿ ಬತ್ತಿಲ್ದಾಗ ಹೇತಿ. ಆ ನೋಡ್ರಿ.